ಸ್ನೇಹಿತರೆ, akshayaTrutiya ದಿನ ಚಿನ್ನ ತರೋದು ವಾಡಿಕೆ. ಯಾಕೆ ಅಂತ ಹೇಳಿದ್ರೆ ಅದು ಸಮೃದ್ಧಿಯ ಸಂಕೇತ ಆಗಿದ್ದು ಅದರಿಂದ ಮತ್ತಷ್ಟು ಚಿನ್ನ ಹಣ ನಿಮ್ಮ ಮನೆಗೆ ಬರಲಿ, ಲಕ್ಷ್ಮೀ ದೇವಿ ಕೃಪೆ ಸಿಗ್ಲಿ ಅಂತ. ಆದ್ರೆ ಈ ಬಾರಿ ಚಿನ್ನ ಗಗನಕ್ಕೆ ಏರ್ಬಿಟ್ಟಿದೆ ಸ್ನೇಹಿತರೆ. ಹತ್ತತ್ರ ಒಂದು ಲಕ್ಷ ರೂಪಾಯಿ ಆಗಿದೆ. ಕಡಿಮೆ ಅಂತ ಹೇಳಿದ್ರು ಕೂಡ ನೀವು ಏನೇ ಮಾಡಿದ್ರು ಸಾವಿರಾರು ರೂಪಾಯಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಚಿನ್ನ ಬರೋದಿಲ್ಲ. ಆದ್ರೆ ಎಲ್ಲರ ಕೈಲಿ ಸಾಧ್ಯ ಆಗೋದಿಲ್ಲ. ಅದೇ ಕಾರಣಕ್ಕಾಗಿ ಅಕ್ಷಯ ತೃತೀಯ ದಿನ ಚಿನ್ನದ ಬದಲು ಬೇರೆ ವಸ್ತುಗಳನ್ನ ತಂದರೂ ಕೂಡ ನೀವು ಲಕ್ಷ್ಮೀ ದೇವಿ ಕೃಪೆ ಪಡಿಬಹುದು ಹಾಗೂ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರ್ತಾರೆ. ಸ್ನೇಹಿತರೆ, ಏನೇನ್ ತರಬೇಕು ಅಂತ ಹೇಳ್ತೇನೆ, ದಯವಿಟ್ಟು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಇಷ್ಟರಲ್ಲಿ ಯಾವ್ದಾದ್ರು ಒಂದು ವಸ್ತುನಾದ್ರೂ ನಿಮ್ಮ ಮನೆಗೆ ದಯವಿಟ್ಟು ತಗೊಂಡ್ ಬನ್ನಿ. ಮೊದಲನೇದಾಗಿ ಕೊತ್ತಂಬರಿ ಬೀಜ ಅಂದ್ರೆ ಧನಿಯಾ. ಸ್ನೇಹಿತರೆ, ಧನಿಯಾನ ಮನೆಗೆ ತಂದರೂ ಕೂಡ ಬಹಳ ಒಳ್ಳೆಯದು. ಇನ್ನು ಸಕ್ಕರೆಯನ್ನು ಕೂಡ ಈ ದಿನ ಮನೆಗೆ ತಂದ್ರೆ ಚಿನ್ನ ತಂದಷ್ಟೇ ಅದೃಷ್ಟ ನಿಮ್ಮದಾಗುತ್ತೆ. ಇನ್ನು ಮೊಸರು ಕೂಡ ನೀವು ತಗೊಬಂದ್ರೆ ಬಹಳ ಒಳ್ಳೆಯದು. ಇವು ಯಾವ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹಳದಿ ಸಾಸಿವೆಯನ್ನ ಕೂಡ ನೀವು ಮನೆಗೆ ತರಬಹುದಾಗಿದೆ. ಇದು ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನೀವು ಹತ್ತಿಯನ್ನ ಕೂಡ ಮನೆಗೆ ತರಬಹುದಾಗಿದೆ. ಇಷ್ಟರಲ್ಲಿ ಯಾವ್ದಾದ್ರು ಒಂದು ವಸ್ತು ತಂದ್ರೆ ಖಂಡಿತವಾಗ್ಲೂ ಹೇಳ್ತಾನೆ, ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರ್ತಾರೆ.
ಮನ್ ಮನ್ ಕೊಟ್ಟಿದ್ದು ಒಂದ್ ಐದಾರು ವರ್ಷದ್ದು.
ಹ್ಮ್.
ನಾ ಎರಡು ಇನ್ನೊಂದ್ ನಾಲ್ಕು ಉಳ್ದಿದ್ದು.
ಹ್ಮ್.